ನಿಮ್ ಸೊಂಟ ನೋವು ಬರಬಾರ್ದು, ಹಾರ್ಟ್ ಪ್ರಾಬ್ಲಮ್ ಬರಬಾರ್ದು, ಡೈಜೆಷನ್ ಚೆನ್ನಾಗಿರ್ಬೇಕು ಅಂತಂದ್ರೆ ಇವೆಲ್ಲ ಮಾಡ್ಬೇಕಂದ್ರೆ ನಿಮ್ಮ ಸ್ಟವ್ ದಗ ದಗ ಉರಿಬೇಕು, ಕಿಡ್ನಿ ಹೀಟ್ ಬೇಕು. ಅದಕ್ಕೆ ಕೊಡೋರು ಸೈಕ್ಲಿಕ್ ಆರ್ಡರ್ನಲ್ಲಿ ಯಾರು? ಹಾರ್ಟ್. ಹಾರ್ಟಲ್ಲಿ ಹೀಟ್ ಇನ್ಕ್ರೀಸ್ ಮಾಡೋದು ಹೆಂಗೆ? Just go back when you are 18, 20, ನೀವು 18-20 ವರ್ಷ ಇರ್ಬೇಕಾದ್ರೆ ಎಷ್ಟಿತ್ತು ಹಾರ್ಟಲ್ಲಿ ಹೀಟು? ಫುಲ್. ಜೇಬಲ್ಲಿ 10 ರೂಪಾಯಿ ಇದ್ರೂ 4 ಜನ ಫ್ರೆಂಡ್ಸನ್ ಕರಿತಿದ್ದೆ, ಬರೀಲ್ಲ ಟೀ ಕುಡ್ಕೊಂಬರೇನ ಅಂತ. ಅಷ್ಟು ಖುಷಿನ ಹಂಚ್ಕೋತಾ ಇದ್ರಿ. ಇವತ್ತು ಯಾಕೆ ಹಂಚ್ಕೋತಾ ಇಲ್ಲ ನೀವು? ಕಷ್ಟ ಆಗ್ತಿದೆ ಅಲ್ವಾ? ಯಾರಿಗಾದ್ರೂ 10 ರೂಪಾಯಿ ಕೊಡ್ಬೇಕಂದ್ರೂ ಕಷ್ಟ ಆಗ್ತಿದೆ, ಯಾಕಂದ್ರೆ ಫೈರ್ ಕಮ್ಮಿ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಈ ಹಾರ್ಟ್ ಕಿಡ್ನಿ ರಿಲೇಶನ್ಶಿಪ್ನ ಅರ್ಥ ಮಾಡ್ಕೊಂಡಿದ್ದು ಅನಾಟಮಿ ಓದಿ ಅಲ್ಲ, ಪುರಾಣ ಕೇಳಿ. ಪುರಾಣದಲ್ಲಿ ಹೇಳೋರು ನಿಮ್ ಡೈಜೆಷನ್ ಚೆನ್ನಾಗಿ ಹಾರ್ಟ್ ಹೆಂಗ್ ಮಾಡುತ್ತೆ, ಇದು ಹೆಂಗ್ ಮಾಡುತ್ತೆ, ಆ ಕತೆ ರೂಪದಲ್ಲಿ ಹೇಳ್ತಾರೆ. ನಾವು ಪುರಾಣ ಭಗವದ್ಗೀತೆನ ನಾವು ಬೇರೆ ತರ ಓದ್ತೀವಿ, ಅದನ್ನ ಆರೋಗ್ಯ ದೃಷ್ಟಿಯಿಂದನೂ ಓದ್ಬೋದು. ಸೊ ಹಾರ್ಟ್ ಅಲ್ಲಿ ಹೀಟ್ ಇನ್ಕ್ರೀಸ್ ಮಾಡೋದು very simple: smile, love, satisfaction. Simple ಅಲ್ವಾ? ಮೂರೇ ಮೂರು. ದುಡ್ಡಿಲ್ದಂಗಿರೋ ಅದು. ತುಂಬಾ ಜನಕ್ಕೆ ಕಿಡ್ನಿ ಪ್ರಾಬ್ಲಮ್ ಐತೆ ಅನ್ಸಿದ್ರೆ, ಡೈಜೆಷನ್ ಪ್ರಾಬ್ಲಮ್ ಅನ್ಸಿದ್ರಿಗಿನಾಗಿ, ಬ್ಯಾಕ್ ಪೇನ್ ಪ್ರಾಬ್ಲಮ್ ಅನ್ಸಿದ್ರಿಗಿನಾಗಿ, ನಾ ಸುಮ್ಮನೆ ನಾನು ಯಾವುದೇ ಒಂದು ಪಾಯಿಂಟ್ ಹೇಳಿದ್ರು, ಒಂದು ಕಲರ್ ಹೇಳಿದ್ರು ಎಕ್ಸ್ಪೆರಿಮೆಂಟ್ ಮಾಡೇ ಹೇಳ್ತೀವಿ ತಾನೆ. ನಿಮ್ಗೆಲ್ರಿಗೂ ಗೊತ್ತು, ಬಸವ ಅಕ್ಯು ಅಕಾಡೆಮಿನಲ್ಲಿ ಎಲ್ಲ ರಿಸರ್ಚ್ ಓರಿಯೆಂಟೆಡ್ ಆಗಿ ಹೇಳ್ತೀವಿ. ಈ ಎಮೋಷನಲ್ ರಿಲೇಶನ್ಶಿಪ್ನು ಅಷ್ಟೇ ಎಕ್ಸ್ಪೆರಿಮೆಂಟ್ ಮಾಡಿ ಹೇಳ್ತಿದ್ದೀವಿ. It's a true. ಹಾರ್ಟಲ್ಲಿ heat increase ಮಾಡಬೇಕು ಅಂತಂದ್ರೆ ಮೂರೇ ಸಾಕು. ಸ್ಮೈಲ್ ಮಾಡಿ, ಲವ್ ಮಾಡಿ. ಲವ್ ಅಂದ್ರೆ ಎದನ್ನಾದ್ರೂ ಮಾಡ್ಬೋದು. ಕೆಲ್ಸನ ಲವ್ ಮಾಡಿದ್ರೆ ಫುಲ್ ಹೀಟ್ ಬಂದ್ಬಿಡ್ತೈತೆ. ಹಗಲು ರಾತ್ರಿ ಕೆಲಸ ಮಾಡಿದ್ರು ನಿನ್ನ ದಣವಾಗಲ್ಲ, ಯಾಕಂದ್ರೆ you are passionately ಹುಚ್ಚಿನ ತರ ಲವ್ ಮಾಡ್ತಿರ್ತೀಯ. ನೀವ್ ಏನೇ ಲವ್ ಮಾಡಿ ಹೀಟ್ ಬರುತ್ತೆ. ಕೆಲವ್ರಿಗೆ ಭಜನೆ ಮಾಡೋದು, ಕೆಲವ್ರಿಗೆ ದೇವ್ರ ಪೂಜೆ ಮಾಡೋದು, ಕೆಲವ್ರಿಗೆ ಟ್ರಾವೆಲ್ ಮಾಡೋದು, ಇನ್ನು ಒಬ್ಬೊಬ್ರಿಗೆ ಒಂದೊಂದು. ಯಾವುದು ತಪ್ಪಲ್ಲ. ನಾನು ತಪ್ಪು ಸರಿ ಬಗ್ಗೆ ಸಮಾಜದ ಬಗ್ಗೆ ಮಾತಾಡ್ತಿಲ್ಲ, ನಾನು ಮಾತಾಡ್ತಿರೋದು ನಿಮ್ಮ ಹಾರ್ಟ್ ಬಗ್ಗೆ. ಕೆಲವ್ರಿಗೆ ದುಡ್ಡು ಮಾಡಿದ್ರೆ ಸಾಕು, ಫೈರ್ ಬಂದ್ಬಿಡ್ತೈತೆ.
ನಮ್ಮ ಫ್ರೆಂಡ್ ರಾಜೇಶ್ ಇದ್ದಾನೆ, ರಾಜೇಶ್ ಶೆಟ್ಟಿ. ಅವನೇನು ಮಾಡೋದಿಲ್ಲ, ಸುಮ್ಮನೆ ದುಡ್ಡು ಲೆಕ್ಕ ಹಾಕಿದ್ರೆ ಸಾಕು, ಫೈರ್ ಬಂದ್ಬಿಡ್ತೈತೆ ಅವನಿಗೆ. ಅವನಿಗೆ ಇಷ್ಟು ದುಡ್ಡು ಕೊಡೋಕೆ, ಇವ್ನು ಇಷ್ಟು ದುಡ್ಡು ಕೊಡೋಕೆ ಇಷ್ಟು ಬಡ್ಡಿ ಬರ್ತೈತಿ, ಇಷ್ಟು ಇಷ್ಟು ಲೆಕ್ಕ ಹಾಕಿದ್ರೆ ಸಾಕು ಅವನಿಗೆ. ಮುಖ ಹಂಗೆ ನಾನು ಮುಖದಲ್ಲೇ ನೋಡ್ತಿರ್ತೇನೆ ಅವನಿಗೆ, ಈ ಅಂತಿರ್ತೇನೆ. It's you. ನಿನ್ನ ಪ್ಯಾಷನ್ನ ನೀನೇ ಕಂಡ್ಕೊಳ್ಬೇಕು. ನಿನ್ನ ಪ್ಯಾಷನ್ ಏನಪ್ಪ? ನನ್ನ ಪ್ಯಾಷನ್ನು ಹೊಲ, ಬೆಳೆ. ಈಗಲೂ ನಾನು ಬೆಂಗಳೂರಿಂದ 30 ಕಿಲೋಮೀಟರ್ ದೂರ ಯಾಕಿದ್ದೀನಿ ಅಂದ್ರೆ, ಏನಿಲ್ಲ, ನನಗೇನು ಇಲ್ಲೇನು ಆದಾಯ ಬರುತ್ತೆ ಅಂತಲ್ಲ, ಸುಮ್ಮನೆ ಚಿಕ್ಕದಾಗಿ ಒಂದು ತೋಟ ಮಾಡ್ಕೊಂಡು ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಖುಷಿ ನನಗೆ. ಸುಮ್ಮನೆ ಹೊಲಕ್ಕೆ ಹೋಗಿ ಬಂದು ಅದೇನಿಲ್ಲ ಅಂದ್ರೆ ಮೋಟ್ರ್ ಆನ್ ಮಾಡಿ ಮೋಟ್ರ್ ಆಫ್ ಮಾಡ್ತೀನಿ, ನೀರು ಬಂದು ಒಂದು ಎರಡು ಎರಡು ಗಿಡಕ್ಕೆ ಬೀಳ್ಬೇಕಷ್ಟೆ. ಒಬ್ಬೊಬ್ರದ್ದು ಒಂದೊಂದು ಪ್ಯಾಷನ್ ಇರುತ್ತೆ. Whatever may be the passion, ದುಡ್ಡು, ಹುಡುಗಿನೋ ಹುಡುಗನೋ, ಟ್ರಾವೆಲಿಂಗು, ಮೂವೀಸು, ಲಿಸನಿಂಗು, ಆಡೋದು, ನಿಮ್ಮ ಎಲ್ಲ ವೈಟಲ್ ಆರ್ಗನ್ಸು ಚೆನ್ನಾಗಿರ್ಬೇಕಂದ್ರೆ ಇವತ್ತಿನ ನನ್ನ ಸಜೆಷನ್ ಏನಪ್ಪಾ ಅಂತಂದ್ರೆ, ಎವ್ರಿ ಡೇ ನೀವೇನು ಖುಷಿ ಇರ್ತೈತೆ ಅದನ್ನ ಮಾಡಿ. ನೀವು 90 ವರ್ಷ ಆದ್ರೂ ಕೆಲಸ ಮಾಡ್ಕೊಂಡಿರ್ತೀರ. ಓಕೆ, ಇವಾಗ ಸುಮಾರು ಜನ ರಾಜಕಾರಣಿಗಳು ನೋಡ್ತೀವಿ, ಅವ್ರಿಗೆ 70, 80, 90 ವರ್ಷ ಆಗಿರುತ್ತೆ, ರಾಜಕೀಯ ಮಾಡೋದು ಬಿಟ್ಟಿದ್ದಾರೆ ಅವರು? ಬಿಡಲ್ಲ. ಯಾವಾಗ ರಾಜಕೀಯ ಬಿಟ್ರು ಅವ್ರು ವೀಕ್ ಆಗ್ಬಿಡ್ತಾರೆ. ಇವನ್ ಮೂವಿ ಆಕ್ಟರ್ಸ್ ನೋಡಿ, 65, 70 ಆಗಿರ್ತಾರೆ, ಇನ್ನೂ ಹೀರೋ ಆಗಿ ಆಕ್ಟ್ ಮಾಡ್ತಾರೆ. ಯಾಕೆ ಹೇಳಿ? ಅವ್ನು ಹೀರೋ ಆದ್ರೇನೆ ಅವನಿಗೆ ಫೈರ್ ಬರೋದು, ಹಾರ್ಟ್, ಕಿಡ್ನಿ, ಲಿವರ್ ಎಲ್ಲ ಚೆನ್ನಾಗಿರೋದು. So it's your passion. Logic ಇರೋದೆ, ಕಿಡ್ನಿ ಎಸೆನ್ಸ್ ಬೇಕಾ, ಹಾರ್ಟಿಂದಾನೇ ತಗೋಬೇಕು ಫೈರ್. ನೀವೇನಾದ್ರೂ ಮಾಡಿ, ಒಂದ್ ನೆನ್ಪಿಟ್ಕೊಳ್ಳಿ, ನಿಮ್ಮನ್ನ ಇನ್ನೊಬ್ಬರು ಸರಿ ಅಂತ ಹೇಳ್ಬೋದು, ಒಬ್ರು ತಪ್ಪು ಅನ್ಬೋದು. ಏ ಅವನೇನು ಯಾವಾಗ್ಲೂ ದುಡ್ಡು ದುಡ್ಡು ಅಂತಾನ, ಕೆಲವರು ತಪ್ಪು ಅನ್ಬೋದು. ಏನ್ ಯಾವಾಗ್ಲೂ ಹುಡುಗಿ ಹುಡುಗಿ ಅಂತಾನ ಅವನು. ಇನ್ನೊಬ್ರಿಗೆ ನೀನ್ ತಪ್ಪು ಇರ್ಬೋದು, ಸರಿ ಇರ್ಬೋದು. ನಾನು ಹೇಳೋದಿಷ್ಟೆ, ನಿನಗ್ ಫೈರ್ ಬೇಕಾ, ಜೀವ ಜಲ್ ಅಂದ್ಬೇಕಾ, ಆ ಜೀವ ಜಲ್ ಅನ್ನೋದು ಮಾಡ್ಬೇಕು. ಒಂದ್ ಸಾಂಗ್ ಐತೆ ಗೊತ್ತಾ? ಓಪನ್ ಏರು ಬಿಟ್ಕೊಂಡು ಕೂದಲು ಆರಾಡಿಸ್ಕೊಂಡು ಏನು ಬೀದಿಯಲ್ಲಿ ಹೋಗಬೇಡವೆ ಜೀವ ಜಲ್ ಅಂತತೆ ಅಂತ. ಸೊ ನಿಮಗೇನ್ ಜಲ್ ಅಂತತೆ ನಿಮ್ಗೆ ಗೊತ್ತಿರುತ್ತೆ ಅದು. ದುಡ್ಡ, ಹೊಲ, ಮನೆ, ಪ್ಲೇಸಸ್, ಮಕ್ಕಳ, ಮರಿನ. ಕೆಲವ್ರಿಗೆ ಮಕ್ಕಳಂದ್ರೆ ತುಂಬಾ ಇಷ್ಟ. ಮಕ್ಕಳ ಜೊತೆಗಿದ್ದು ಮಕ್ಕಳು ಏನ್ ಮಾಡ್ತಾರೆ ಅದನ್ನ ಅಬ್ಸರ್ವ್ ಮಾಡಿದ್ರೆ ಸಾಕು, ಅವ್ರಿಗೆ ಫೈರ್ ಬಂದ್ಬಿಡುತ್ತೆ. I am leaving your passion to you. ನೀವು ನಿಮ್ಮ ಪ್ಯಾಷನ್ನಲ್ಲೇ ಇರಿ, ಜೀವನ ತುಂಬಾ ಚೆನ್ನಾಗಿರುತ್ತೆ.